Agni, forever on fire.
ಈ ಬಾರಿ ಕ್ಯಾಬಿನೆಟ್ ಮೀಟಿಂಗನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಲಾಗಿದೆ. ಜನವರಿ ಎರಡನೇ ವಾರದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಮಾಡಬೇಕು ಅಂತ ಸರ್ಕಾರದ ಚಿಂತನೆ ಇದೆ. ಚಾಮರಾಜ ಜಿಲ್ಲೆಗೆ, ಚಾಮರಾಜನಗರ ಜಿಲ್ಲೆ ಇದೆಯಲ್ಲ, ಒಂದು ಕಳಂಕ ಅಂಟುಬಿಟ್ಟಿದೆ ಅಲ್ಲಿ. ಏನೋ ಅಲ್ಲಿ ಅಲ್ಲಿ ಯಾರಾದರೂ ಮುಖ್ಯಮಂತ್ರಿ ಹೋಗ್ಬಿಟ್ರೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅವ್ರ ಅಧಿಕಾರ ಹೊರಟೋಗುತ್ತೆ, ಹಾಗೆ ಹೀಗೆ ಅಂತ ಒಂದು ಹಳೆ ಕಥೆ ಅದು. ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಅಲ್ಲಿಗೆ ಹೋಗಿದ್ದರು, ಇದೆಲ್ಲ ಸುಳ್ಳು ಅಂತ ಅವ್ರು ಜೋರಾಗಿ ಮಾತಾಡಿದರು. ಈ ಬಾರಿ ಕೂಡ ಚಾಮರಾಜನಗರಕ್ಕೆ ಅವರು ಹೋಗುವವರಿದ್ದಾರೆ. ಸೊ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಜಿಲ್ಲೆಗೊಂದು ಶಾಪಗ್ರಸ್ತ ಜಿಲ್ಲೆ ಅಂತ, ಯಾವುದು ಚಾಮರಾಜನಗರ ಜಿಲ್ಲೆ, ಈ ಕಳಂಕವನ್ನು ನಿವಾರಿಸಬೇಕು ಅಂತ ಹೇಳಿ ಅಲ್ಲೇ ಸಭೆ ಮಾಡಿಬಿಟ್ರೆ ಹೇಗೆ ಅಂತ ಒಂದು ಚರ್ಚೆ ನಡೆದಿದೆ. ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಸಭೆ ನಡೆದಿತ್ತು. ಇದೀಗ ಜಿಲ್ಲೆಯಲ್ಲಿ ಎರಡನೇ ಕ್ಯಾಬಿನೆಟ್ ಸಭೆಗೆ ಚಿಂತನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಒಂದು ಮೀಟಿಂಗ್ ಆಗಬೇಕು ಅಂತ ಹೇಳಿ ಸಚಿವ ಮಹದೇವಪ್ಪನವರು ಒತ್ತಾಯ ಮಾಡಿದ್ದಾರೆ. ಹಳೆ ಮೈಸೂರು ಭಾಗದ ಜೆ ಡಿ ಎಸ್ ಮತಬ್ಯಾಂಕ್ ಮೇಲೂ ಕೂಡ ಕಣ್ಣಿದೆ. ಹಾಗಾಗಿ ಅಂಥ ಸ್ಥಳಗಳಲ್ಲಿ ನಾವು ಹೆಚ್ಚು ಹತ್ತಿರವಾದಂತೆ, ಅಲ್ಲಿಂಥ ಸಭೆಗಳನ್ನು ಮಾಡದಂತೆ, ಆ ಜನಗಳೊಂದಿಗೆ ನಾವಿದ್ದೀವಿ ಅನ್ನೋ ಸಂದೇಶ ನಾವು ಹೆಚ್ಚೆಚ್ಚು ಕೊಡ್ತಾ ಹೋದಂತೆಯೇ ನಮಗೆ ಅಲ್ಲಿ ಪಕ್ಷವೂ ಗಟ್ಟಿಯಾಗುತ್ತೆ, ಕಾರ್ಯಕರ್ತರೂ ಗಟ್ಟಿಯಾಗ್ತಾರೆ, ನಮ್ಮ ಮತಬ್ಯಾಂಕ್ಗಳು ಕೂಡ ಗಟ್ಟಿಯಾಗ್ತವೆ ಅಂತ ಒಂದು ಚಿಂತನೆ ಮತ್ತು ಲೆಕ್ಕಾಚಾರ ಇದೆ ಇದರಲ್ಲಿ. ಸೊ ಹಾಗಾಗಿ ಸಮಗ್ರ ಅಭಿವೃದ್ಧಿಗೆ ಒತ್ತೇನಾದರೂ ಕೊಟ್ಟರೆ ಜನರ ವಿಶ್ವಾಸ ಗಳಿಸಬಹುದು, ಅಲ್ಲಿನ ಗಿರಿಜನರ ವಿಶ್ವಾಸ ಗಳಿಸಬಹುದು, ಹಾಡಿ ಜನರ ವಿಶ್ವಾಸವನ್ನು ಗಳಿಸಬಹುದು ನಾವು. ಈ ಕಾರಣಕ್ಕೆ cabinet meeting ಅಲ್ಲಾಗಲಿ ಅಂಥೇಳಿ ಮುಖ್ಯಮಂತ್ರಿಗಳಿಗೂ ಒಂದು ಆಸಕ್ತಿ ಇದೆ. ಜನವರಿ ಸೆಕೆಂಡ್ ವೀಕ್ ಅಥವಾ ಎರಡನೇ ವಾರದಲ್ಲಿ ಸಂಪುಟ ಸಭೆ ನಡೆಯುವ ಬಗ್ಗೆ ಒಂದು ಚರ್ಚೆ ನಡೆದಿದೆ.